ಹೊಡಿಬೇಕು ಅವನು. ಬಿಡುದು ಬೇಡ, ಅಟ್ಟ ಬಿಡಂಗಿಲ್ಲ. ಆಕಾಶ ನಾನು ಚಿಕ್ಕಿ ಕಡಿಮೆ ಆಗ್ಬೇಕು ಕರೆ, ನನ್ನ ಒಳಗಿನ ದ್ವೇಷ ಎಂದೆಂದಿಗೂ ಕಡಿಮೆ ಆಗಂಗಿಲ್ಲ, ಬಿಡಂಗಿಲ್ಲ. ಒಟ್ಟ ಹೊಡಿದ ಮಟ್ಟ ತಣ್ಣೀರ್ ಜಲ್ಕ ಮಾಡು ಮಟ್ಟ ಬಿಡಂಗಿಲ್ಲ, ಅವ್ನು ಹೊಡಿ ಮಟ್ಟನು ಬಿಡಂಗಿಲ್ಲ. ಎಲ್ಲದನವ ಇದ್ರ ಬಾ.
ಬಾಸ್, ಏನಾತು?
ಇಲ್ಲ ಬಾಸ್, ಕಡಿದೋ ಇಲ್ಲ. ಇವ್ರು ಯಾರೋ ಇಬ್ರು?
ಬಾಸ್, 200 ರೂಪಾಯಿ ಕೊಟ್ಟು ಇಬ್ಬರನ್ನ ಕರ್ಕೊಂಬಂದ.
ಬಾಲಾಮಿ.
ನಿಂದ್ರ ಅಟ್ಟ ತಟ್ಟ ಬಂದ ಚರ್ಗಿ ತೊಗೊಂಡ್ ಹೋಗ್ಕೊಂಡ್ ಬರಾಕ್ ಹೋಗ್ಬ್ಯಾಡ್ರಿ.
ಅಣ್ಣ, ಮತ್ತ ಅವ್ರು ಬಡಿದಾಯ್ತು ಬಾಲ.
ಏ ಕಾಕಪ್ಪ ಮಾರ, ನಿನ್ನ ತೊಗರಿ ತಂದ ದಟ್ಟ ಬಂದೈತೆ ಕಟ್ಟ.
ನಿಮ್ಮ ಇವನ ಡಾಕು.
ಅವ್ನ್ ಗುಡ್ಡಕ್ಕ ಏನ್?
ಗುಡ್ಡದಾಗ ಏನ್ ಮಾಡ್ದಾನವ?
ಪಾಡ್ ಅನಸ್ತಾನ.
ಪಾಠ ಹಂಗ ಅನಸ್ತಾನ. ಇಲ್ಲಿ ನಾ ಅನಸ್ತಾನ, ಬಾ ಕರ್ಕೊಂಬ ಇಲ್ಲಿ ಅಂಟವನ.
ಬರ್ತಾನ, ನಿಂದ್ರ.
ಹಾ.
ಇಬ್ರು ಪಾಡ್ ಅನಸಿರಿ, ನಾನು ಪಗಾರ ಕೊಡ್ ನಾ ಹಾಕ.
ನಿಮ್ ಪಗಾರ ನಿಮ್ಮ ಮಾಲಕನ ಕೇಳ ಕರೆ. ಇವ್ರಿಬ್ರು ಕಟ್ಟಿ ಹಾಕ್ರು, ಹಾಕ್ರ ಬರಣ ಹಾಕ್ರ ಗಿಡ.
ಹಾ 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 ನಾವು ಸುಖ ಅಂದ್ರ ಇದ್ರಾಗ ನೋಡು, ಅದ್ರಾಗು ಇಲ್ಲ ನೋಡಿ. ಅವನು ಎಲ್ಲದ ಅವನು ಹೊಡಿಬೇಕಾಗೈತಿ. ಈಗೆಲ್ಲ ಸರಿ ಶಾಂತ ಆಗೈತಿ.
ನಮ್ ಬಾಸ್ ಬರುತ್ತನ ತಡ್ಕೋರಿ ನೀವು. ನಮ್ ಬಾಸ್ ಬಂದ ಮೇಲೆ ಚಿಂದ್ರಿ ಚಿಂದ್ರಿ ಆಗಿ ಹೋಕ್ಕಿರಿ ನೀವು.
ಎಲ್ಲದನವ ಯಪ್ಪಾ ಮಾರಾಯ, ನಮ್ಮ ಹುಡುಗನ್ ಹಿಡ್ದಾನ ಇವ. ನನ್ನ ಹೆಣನ ಹೊಡಿತಾನ ಕಡೆ ಕಾಕ.
ಏನು ನಿಮ್ಮ ಬಾಸ್ ನೋಡಿ ಹಂಗ ಓಡತ್ತಲ್ಲ, ಹೊಯ್ ಹಿಡ್ಕೊಂಬರ, ಹೊರ ಹೊರ ಓಡ ಓಡ. ನೀ ಏನ್ ಮಾಡತ್ತಿ? ನೀ ನಡಿಲ್ಲ ಅಲ್ಲಿ.
ಬಂದು ತಗೊಳ.
<laughs>
ಹೋದ್ರಪ್ಪ.
ಆಮೇಲೆ ಸಿಗ್ಲಿಲ್ಪ ನಾ ಮಾಲಕ್ ಅಂತ ನಮ್ಮ ಹಿಡಿದ್ರೆ ಒದಿತಾನೆ.
ಅಣ್ಣಾರು ಎಲ್ಲಾರು ಹೋದ್ರಿ?
ಇಲ್ಲ.
ಏ 10 ರೂಪಾಯಿ ಕೊಡ್ತೀನಿ ಬಿಡು ಅಣ್ಣ ನಿನ್ನ.
ಏ ಇಲ್ಲ ಮಾಲಕ್ ನಮ್ಮನ್ನ ಬಿಡ್ತಾನು.
ಏ ಅಣ್ಣ ಬಿಡು ಅಣ್ಣ, ನಿಮ್ಮ ಅಣ್ಣ ಹಾಕಿ ಕೊಡಿಸ್ತೀನಿ ಬಿಡು ಅಣ್ಣ, ಬಾಯ್ಲಾಗ ತಂದು ಕೊಡಿಸ್ತೀನಿ ಬಿಡು.
ಏ ಇಲ್ಲ ಬ್ಯಾಡು ಬ್ಯಾಡು
ಏ ಬಿಡು ಅಣ್ಣ, ಏ ಇಲ್ಲ, ಬಿಡಲ್ಲ ಅಣ್ಣ, ನಿನಗೆ 10 ರೂಪಾಯಿ ಕೊಡ್ತೀನಿ ಬಿಡು, ಬಿಡು ಅಣ್ಣ,
ಏ ನಡಿ. ಬಿಡಾಲು ಒಟ್ಟ ಬಿಡಲ್ಲ. 1 ರೂಪಾಯಿ ಕೊಡ್ಬೇಡ ನಮಗ.
ಬಿಡ್ರಿ, ನಿಮ್ ಕಾಲ್ ಬೀಳ್ತೀನಿ ಬಿಡ್ರಿ ಬಿಡು ಅಣ್ಣ.
ಏ ಬಿಡು ಬಿಡು, ಕೈ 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 ಬಿಡ್ರಿ ಬಿಡ್ರಿ ಅನ್ಕ ಬಿಡ್ರಿ.
ಏನಪ್ಪಾ ಕುಮಾರನ?
ಹಾಂ
ಏನಪ್ಪಾ ಕುಮಾರನ, ನಮ್ಮ ಅಡ್ಡಕ್ ಬಂದಿ, ಏನೇನು ಮತ್ತೆ ಸಮಾಚಾರ?
ಹಾಂ ಮಗನ ವರ್ಷಾತು ಏನು ಕೆಲಸ ಮಾಡ್ದವಲ್ತ 12 ತಿಂಗಳಾತ್ ಮ್ಯಾಗಿಂದ ಮಾಡೋ ಕೆಲಸ ಏನು ಒಂದು ನಾಯಿ ಕುಣಿ ಸಕಡೆ ಹಿಡಿದು ಕೊಡವಲ್ಗಿ. ಈ ಅಂಥ ಡೀಲ್ ಬಸದ್ ನಿನ್ನ ಕಡೆ
ಎಲ್ಲೋ ನಾ ಎಲ್ಲ ಮಾಡ್ತೀನಿ.
ಎಂತಾದ್ ಮಾಡ್ತೀನಿ.
ಆ ನಾಯಿ ಕುಣ್ಣಿ ಮಾಡ್ಯಾಕ ಏನಾಯ್ತು ಅಣ್ಣ?
ನಾಯಿ ಕುಂಡಿ ಆದ್ರೂ ತಂದು ಕೊಡ ಬರ ಡೀಲ್ ಮುಸ್ದಾಗ ಏನೋ ಡೀಲ್ ಹಿಡಿದಿ ಅಂತ ಡಾಣಿ.
ಅದ್ರಾಗ ಏನಾಯ್ತು ಅಣ್ಣ? ನಾಯಿ ಹಿಡ್ಯಾಕ ಹಂಗೆ ಕಡತು ಬಾನ. ಆ ನಾಯಿ ಅಂತಲ್ಲಿ ಏನಾಯ್ತು? ಅದ ಬರೀ ನಾಯಿ ನಾಯಿ ಅನ್ನತಿ.
ನಾಯಿ ಕೊಳ್ಳಾಗ ದೊಡ್ಡ ಬಂಗಾರ ಐತಿ, ಅದ್ರ ಸಂಬಂಧ ನಿನಗೆ ಹಿಡ್ಕೊಂಡ್ ಬಾ ತಂದಿದ್ದ ನಾನು.
ಬಂಗಾರ ಐತಿ ಅದ್ರ?
ಹಾಂ ಏ
ಏ ಬಂಗಾರ ಐತಿ ಅದ.
ಯಾರ ಮುಂದೆ ಹೇಳುವುದಿಲ್ಲ, ನಮ್ಮ ನಮ್ಮ ಒಳಗೈತಿ ಅದು ಮಾಡ್ಸ್ಕೊಂಡು ಡೀಲ್ ಆಗಿ ಡೀಲ್ ಕುಲ್ ಆಗೈತಿ.
ಓಕೆನ ಬಂಗಾರನ ಒಟ್ಟ ಹಿಡು, ನಾನು ಹಾಕೋಬೇಡ ನಾನು ಯಾರಿಗೂ ಹಾಕೋಬೇಡ.
ಹಾಂ ಬಂಗಾರ ಒಟ್ಟು ಯಾರಿಗೆ ಡೀಲ್ ಮುಗ್ಸ ನಿಂದ ನನಗೆ ನಿನ್ನ ಆಟ. ಓಕೆ
ಬಾಯ್, ನಂಗೆ 50% ನಿಂಗೆ 20%.
ಏಯ್ ಹಂಗೆಲ್ಲ ಅದು ನಾ ಹಂಗೆ ಹಂಗದ 50-50.
ಏ ನಾವು ಹಿಡ್ದಿರ್ತೀವಲ್ಲ, ನನ್ನ ಜದ್ದಾಗಿರ್ತ, ನಮ್ಮ ಕಡಿದಿರ್ತೈತೆ, ನನ್ನ ಜದ್ದಾಗಿರ್ತೈತೆ. No 50-50, only 20-20.
ಇಲ್ಲ 50-50
No 20-20 Virat Kohli MS Dhoni. No Hardik Pandya Krunal Pandya.
ಅಣ್ಣ ಡನ್.
ಅಲ್ತಾನ್ರಿ.
ದುಬ್ಬ ಹೋತಲೇ, ನಾ ಹಿಡಿದು ಕೇಳ್ರಲ್ಲೇ ಕುಮಾರ. ಇಲ್ಲ ಇಲ್ಲ ಇಲ್ಲ. ಅಣ್ಣ, ಏಯ್ ಸುಪ್ ಅಣ್ಣ, ಇವ್ರು ಒಟ್ರನ್ನ ಕೈ ಕಳಸ.
ಯಾವ ಬಿದ್ದ ಮ್ಯಾಲ?
ಹಾಂ
ಆ ನಾಯಿ ನಾಯಿ ಬಾಲ ನಾಯಿ ಮಾಲಕ್ ಒಟ್ರನ್ನ ಹಿಡ್ಕೊಂಡ್ ಬರ್ತೀನಿ.
ಹಿಡ್ಕೊಂಬ ಹಿಡ್ಕೊಂಬ ಡೀಲ್ ಡೀಲ್
ಬಾಡಿಗಾರ್ಡ್ಸ್ ಹಿಂದೆ ಬರ್ರಿ. ಏ ಹಿಂದೆ ಬರ್ರಿ, ಹಿಂದೆ ನಿಂದ್ರಲೇ. ಟಾಡಾಂ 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 ಡಾಂ ಡಾಂ.
ಬೇಡ ನಮ್ ಪಗಾರ ಕೊಡ್ ಮನ್ಯಾಗ ಬೈತಾರ.
ನೀವು ಏನ್ ಪಗಾರ್ ಪಗಾರ್ ಸಾಯ್ತಿಲ್ಲ ಐತಿ ಮಾಕಿ ಹೊರ್ರೆ. ಪಗಾರ ಇಲ್ಲ ಏನಿಲ್ಲ.
ಏ ನಿನ್ ಚಪ್ಪಲ್ ತರ ತಗೋ ಹೋಗ್. ನಿನ್ ಚಪ್ಪಲ್ ತಂದ್ ಯಾರು?
Wow, thank you, so nice ಅಣ್ಣ.
ದುಡ್ಡು ಕೊಟ್ಟ.
ಬಿಡ್ ನಿನ್ನ ನಾಯಿ ಕುಣ್ಣಿ ನಿನ್ನ ಎಲ್ಲಾರನ್ನ ಹಿಡ್ಕೊಂಡ್ ಬರ್ತೀನಿ ಬಿಡು ನನ್ನ.
ಹಿಡ್ಕೊಂಬರ್ಕ ಕಚ ಕಚ ಕಚ
ಆ ಹಿಡ್ಕೊಂಡ್ ಬರ್ತೀನಿ ಅಣ್ಣ. ಬಾಯ್ ಊಟ ಮುಂದೆ ಹೋಗ್ಬೇಡ, ಹಿಂದೆ ಬರ್ರಿ. ಕಮನ್ ಫಾಲೋ ಮೀ. ಹಿಂದೆ ಹಿಂದೆ.
ಅವ್ನು ನಾಯಿ ಆತ್, ಯಾವ ನಾಯಿ ತಂದೆ ಇಲ್ಲ. ಯಾ ಕೆಂಪು ನಾಯೋ, ಕರಿ ನಾಯೋ, ಚಾಕ್ಲೇಟ್ ನಾಯೋ, ಹಸಿರು ನಾಯೋ?
ಫೋನ್ ಹಚ್ಚ.
ಮತ್ ನಾನು ಗೆಣಸ್ಕಿಲಾತ್ ನಾನು. ಎಲ್ಲ. ಹಲೋ.
ಹಲೋ, ಹೇಳು.
ಹಾ, ಹಲೋ ಕುಮಾರ್ ಭಾಯ್, ಈ ನಾಯಿ ಯಾವ ಕಲರ್ ಅಂತ ಹೇಳೇ ಇಲ್ಲ ನನಗ. ಏನು ನಾಯಿ ನಾಯಿನ ಅಲ್ಲ, ಹಂದಿ ಮರಿ. ಓ ಹೋ, ನಾಯಿ ಅಂದ್ರ ನಾಯಿ ರನ್ನ ಮನುಷ್ಯ ಅನ ಆಗ ಹೊಯ್ಕೋಬೇಕು ತೊಳೋ ಮಾರ. ಹಿಡ್ದಲ್ಲ ಯಾಕೆ ಬಿಲ್ಡಪ್ ಕೊಡ್ತಿದೀವಿ ನಾವು ಮನುಷ್ಯ ಆತ. ಹಾ, ಕರ್ಕೊಂಡ್ ಬರ್ತೀನಿ, ಇಡ್ಪೋಣ.
ಹಲೋ, ನಾ ಯಾವ್ದೋ ಮನುಷ್ಯ ಯಾವ್ದೋ ಲೌಡ್ ತೊಂಬರ್ರಿ, ಹೊಂಟ ಬರ್ನ.
ಯಾರು ಕರ್ಕೊಂಬ.
ನೀ ಯಾರು? ಲಕ ಹೊಡ್ದರ್ಶ ಮಾಡತ್ತನ್ರಿ.
ಬರ್ರಿ ಅಲ್ಲೇ. ಏನಾತ?
ಲಕ ಹೊಡ್ದರ್ಶ ಮಾಡತ್ತನ್ರಿ.
ಲಕೋಡ್ ವರ್ಷ ಪಲ್ಲಾಗೇನೈತೆ? ಚೇನ್ ಐತ್ರಿ.
ಬೆಳ ಬಂಗಾರ ಚೈನ್ ಐತ್ರಿ.
ಪಲ್ಲ ಚೇನ.
ಹಾ ರೀ.
Follow me.
ಕಾಲಾಗ ಚಪ್ಪಲ್ ಇದ್ರ ಮತ್ತ.
Who is this beggar fellow? ಹತ್ಕೊಂಬರ್ರ ಪಟ್ನ. ಹೆಗ್ಲ ಹತ್ಕೊಂಡ್ ನೀನ್ ಹೆಗ್ರಸ್ತಿತ್ತೇನೆ, ಹತ್ಕೊಂಬ. ನಾಯಿ ನನ್ನ ಹಿಡಿದೀವಿ. ಅಂತೂ ಇಂತೂ ನೂರಾಕು ಅಂತ ಡೀಲ್ ಮುಗಿಸಿನ.
ಅಪ್ಪಚ್ಚ ಅಪ್ಪಚ್ಚ.
ಹಾ, ಕಮಾನ.
ತಂದ್ರಪ್ಪ ನನ್ನ ನಾಯಿ.
ಹಾ ರೀ. ಹಾ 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 ಹಾ, ಎಲ್ಲ ತಂದೈತು ಬಾಯ್ಸ್, ತೊಗೊಂಬರ್ರ ಮಾಲ.
ತಂದ್ರ ನಾಯಿ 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 ತಂದ್ರ. ಇಳಿಸ್ ಇಳಿಸ್.
ಇಲ್ಲ ಸರ್, ಪೆಸ್ಕಟ್ ತರ್ಸೋನ್ ಬಾಯ್.
ಇಲ್ಲ, ಇದು ಹೆಣ ಆಯ್ತಪ್ಪ, ಹೆಣ ಬೇಡ ನಮಗೆ, ಗಂಡ ತಂದು ಕೊಡ್ರಿ.
ನೋಡ್ರಿ ಏನೈತಪ್ಪ.
ಹೆಣ ಆಯ್ತು, ಬ್ಯಾಡ ನಮಗೆ.
ಏ ಗಂಡ ಐತ್ರಿ.
ಹೆಣ್ಣ ಆಯ್ತ್ರಪ್ಪ, ನೋಡಿ ಹೊಂಟ ಏನ್ ಬ್ಯಾಡ ನಮಗಿದ.
ಏ ಗಂಡ ಐತ್ರಿ. ಕುದುರೆ ಈಗೆಲ್ಲ ಕಾಣಿಸ್ತೈತೆ.
ಏನ್ ಹೆಣ್ಣ ಇಲ್ಲಪ್ಪ, ಹೆಣ್ಣ ಇಲ್ಲ, ಗಂಡ ಎಂತನ ಆಯ್ತತ್ರ.